Hi friends, welcome back my YouTube channel. ಇವತ್ತು ಭಾರ್ಗವಿ ಸೀರಿಯಲ್ ಬಗ್ಗೆ ಒಂದಿಷ್ಟು ಮಾಹಿತಿನ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾ ಇದ್ದೀನಿ. ಇವತ್ತೊಂದು ಪ್ರೋಮೋ ಬಿಡುಗಡೆ ಆಗಿದೆ. ಈ ಒಂದು ವಾರದಲ್ಲಿ ಭಾರ್ಗವಿ ಸೀರಿಯಲಲ್ಲಿ ಹೈ ಇಂಟ್ರೆಸ್ಟಿಂಗ್ ವಿಷಯಗಳೇ ನಡೀತಾ ಇರುವಂಥದ್ದು. ಗೊತ್ತಿರ್ಬೋದು, ವಿಕ್ಕಿದು ಮತ್ತು ರೀತಿದು ಎಂಗೇಜ್ಮೆಂಟ್ ಆಯಿತು. ಇದು ಯಾಕೆ ಪಾರ್ಥ ಅಥವಾ ಅರ್ಜುನ್ ಯಾಕೆ ಒಪ್ಕೊಂಡ ಅನ್ನೋದೊಂದು ಕನ್ಫ್ಯೂಷನ್ ಇತ್ತು. ಅದಕ್ಕೆ ರೀತು ಹೇಳಿರುವ ಸುಳ್ಳೇ ಕಾರಣ ಅಂತಲೂ ನಿನ್ನೆ ಎಪಿಸೋಡಲ್ಲಿ ರಿವೀಲ್ ಆಯಿತು. ಅವಳು ಪ್ರೆಗ್ನೆಂಟ್ ಅಂತ ಅಲ್ಲೂ ರಿವೀಲ್ ಆಯಿತು. ಹಾಗೆ ರಿಕ್ಕಿಗೆ ಭಾರ್ಗವಿ ಮೇಲೆ ಯಾಕೆ ದ್ವೇಷ ಅಂತೇಳಿ ಹಳೆಯ ಎಪಿಸೋಡಲ್ಲೂ ಗೊತ್ತಾಗಿದೆ ನಿಮಗೆ. ಸೊ ಸಂಧ್ಯಾ ಅನ್ನೋ ಹುಡುಗಿ ಮೇಲೆ ಮಾನಸಿಕ ಹಾಗೆ ದೈಹಿಕ ಹಲ್ಲೆ ಮಾಡಿರ್ತಾನೆ. ಸೊ ಇದು ಭಾರ್ಗವಿ ಕೇಸ್ ನಡೆಸ್ತಾ ಇರ್ತಾಳೆ. ಇದೆಲ್ಲ ಆದಮೇಲೆ ಸಂಧ್ಯಾ ಸತ್ತೋದ್ಲು ಅಥವಾ ಅವಳು ರೇಪ್ ಆ್ಯಂಡ್ ಮರ್ಡರ್ ಆಗ್ತಾಳೆ. ಆಮೇಲೆ ಅರ್ಜುನನ ಮದುವೆ ಆಗಿ ಜೆ ಪಿ ಮನೆಗೆ ಬರ್ತಾನೆ. ಜೆ ಮದುವೆ ಆದಮೇಲೆ ಗೊತ್ತಾಗುತ್ತೆ ಜೆ ಪಿ ಮಗನೇ ಅರ್ಜುನ್ ಅಥವಾ ಪಾರ್ಥ ಅಂತೇಳಿ. ಇಷ್ಟೆಲ್ಲ ವಿಷಯದ ನಡುವೆ ಜೆ ಪಿ ಅಮ್ಮ ಹೆಂಗೋ ಕನ್ವಿನ್ಸ್ ಮಾಡಿ ಮನೇಲಿ ಇಟ್ಕೊಂಡಿರ್ತಾನೆ. ಸ ನೀನು ಸಂಧ್ಯನ ಕೇಸ್ ಗೆಲ್ಲಬೇಕು, ಅವಳಿಗೆ ನ್ಯಾಯ ಕೊಡಿಸ್ಬೇಕಂದ್ರೆ ಇದೇ ಮನೇಲಿ ನಿಂತ್ಕೊಂಡು ಹೋರಾಟ ಮಾಡಬೇಕು ಅಂತ. ಹಾಗೆ ಜೆ ಪಿದು ಒಂದು ಕಂಡೀಷನ್ ಇರುತ್ತೆ, ನೀನು ಲಾಯರ್ ವೃತ್ತಿನ ಬಿಟ್ಟು ಮನೆ ಸೊಸೆಯಾಗಿರೋದಾದರೆ ಮಾತ್ರ ಇಲ್ಲಿ ಅವಕಾಶ ಅಂತ ಎಲ್ಲದಕ್ಕೂ ಅವಳು ಒಪ್ಕೊಂಡು ಮನೇಲಿರ್ತಾಳೆ. ಆದರೆ ಇಲ್ಲಿ ಇರೋ ಟ್ವಿಸ್ಟ್ ಏನಂದರೆ ಸಂಧ್ಯಾ ಬದುಕಿ ಬಂದಿದ್ದಾಳೆ. ಸೊ ಒಂದು ವೀಕಿಂದ ಯಾರೋ ಒಬ್ಬರು ವಿಕ್ಕಿಗೆ ಫೋನ್ ಮಾಡೋದಾಗಲಿ, ಜೆ ಪಿಗೆ ಫೋನ್ ಮಾಡೋದಾಗಲಿ, ಹಾಗೆ ಭಾರ್ಗವಿಗೆ ಹಿಂಟ್ ಕೊಡೋದಾಗಲಿ, ನೀನು ಒಳ್ಳೆ ಥರ ಹೋಗ್ತಾ ಇದೀಯಾ ಅಥವಾ ವಿಕ್ಕಿಗೆ ನೀನು ಮಾಡಿರೋ ಪಾಪನ ನಿಂಗೆ ಕಾಡದೆ ಬಿಡಲ್ಲ ಅಂತೇಳಿ ಈಗ ಫೋನ್ ಮುಖಾಂತರ ಅಥವಾ ಚೀಟಿ ಮುಖಾಂತರ ಈ ಥರ ಎಲ್ಲ ನಡೀತಾ ಇರುತ್ತೆ. ಈಗ ರೀತುದು ಮತ್ತು ವಿಕ್ಕಿದು ಏನು ಮದುವೆ ಆಗ್ತಿದೆ ಅಲ್ಲಿ ಸಂಧ್ಯಾನ ಪ್ರತ್ಯಕ್ಷ ಆಗಿದೆ. ಸೊ ಮುಖಧಾರಿ ಅಂದರೆ ಮಾಸ್ಕ್ ಹಾಕ್ಕೊಂಡು ಅಥವಾ ಮುಖಕ್ಕೆ ಬಟ್ಟೆ ಕಟ್ಕೊಂಡು ಬಂದಿದ್ದಾಳೆ. ಅದು ಹಂಡ್ರೆಡ್ ಪರ್ಸೆಂಟ್ ಸಂಧ್ಯಾನೇ. ಅಲ್ಲಿ ಒಂದು ಜೆ ಪಿಗೆ ಒಂದು ಚೀಟಿ ಹಾಕ್ತಾರೆ. ಆ ಚೀಟಿಯಿಂದ ನೋಡಿ ಅವನಿಗೆ ಶಾಕ್ ಅಂತೂ ಆಗ್ತಾನೆ. ಹಾಗೆ ಅವನು ಅವಳು ಬೆನ್ನು ಹಾಕ್ಕೊಂಡು ಹಿಂದ್ಗಡೆ ಹೋಗಬೇಕಾದ್ರೆ ಭಾರ್ಗವಿನೂ ನೋಡ್ತಾಳೆ. ಇಷ್ಟು ಮಧ್ಯ ಅವು ಅವಳು ಸತ್ತಿರೋದಾಗಲಿ ಅದು ಡ್ರಾಮಾ ಆಗಲಿ ಭಾರ್ಗವಿಗೆ ಗೊತ್ತಿಲ್ಲ ಅಂತ ಅನ್ಕೋಬೇಡಿ. ಹಂಡ್ರೆಡ್ ಪರ್ಸೆಂಟ್ ಇದೆಲ್ಲ ಅವಳದೇ ಡ್ರಾಮಾ ಆಗಿರುತ್ತೆ. ಯಾಕಂದರೆ ಅವಳಿಗೆ ಏನೋ ಒಂದು ಆದಾಗ ಅವಳು ಏನೂ ಹೇಳೋ ಪರಿಸ್ಥಿತಿ ಇರೋಲ್ಲ. ಅವಳು ಬದುಕಿದ್ದಾಳೆ ಅಂದರೆ ಈ ಅಪೋಸಿಟ್ ಅಥವಾ ಎಮ್ ಎಲ್ ಎ ಟೀಮ್ ಏನಿದೆ ಅವಳನ್ನು ಸಾಯಿಸದೆ ಅಂತೂ ಇರ ಬಿಡ್ತಿರಲಿಲ್ಲ. ಹಾಗಾಗಿ ಅವಳಿಗೂ ಸಹ ಸತ್ಯ ಏನಂತ ಗೊತ್ತಿಲ್ದಿರೋ ಕಾರಣಕ್ಕೋಸ್ಕರ ಸಂಧ್ಯಾ ಸತ್ತೋಗಿದ್ದಾಳೆ ಅಂತ ಹೇಳಿಬಿಟ್ಟು ಆವಾಗ ಒಂದು ಡ್ರಾಮಾ ಕ್ರಿಯೇಟ್ ಮಾಡಿ ಈಗ ಹುಷಾರಾದಮೇಲೆ ಅವಳಿಂದನೇ ಎಲ್ಲರೂ ಅವರವರೇ ಬಾಯಿ ಬಿಡಬೇಕು ಅಂತ ಹೇಳಿ ಈ ಥರ ಕ್ರಿಯೇಟ್ ಮಾಡಿದ್ದಾಳೆ. ಇದು ಭಾರ್ಗವಿಗೆ ಪ್ರತಿಯೊಂದು ವಿಷಯನೂ ಗೊತ್ತಿದೆ. ಅವಳು ಹೇಳಿದ ಹಾಗೆ ಸಂಧ್ಯಾ ಅವರು ಇಲ್ಲಿ ನಡ್ಕೊಳ್ತಾ ಇರುವಂಥದ್ದು. ಯಾಕಂದರೆ ಸತ್ ಸಂಧ್ಯಾ ಅವರು ಸತ್ತೋದಾಗ ಸುಮಾರು ಸೋಷಿಯಲ್ ಮೀಡ್ಯಾದಲ್ಲಿ ಅಂದರೆ ಸೀರಿಯಲಲ್ಲಿ ಈ ಥರ ಆದಾಗ ನೀವು ಹೋಗಬಾರ್ದಿತ್ತು, ನಿಮ್ಮಿಂದನೇ ಈ ಎಪಿಸೋಡು ಅಂತೆಲ್ಲ ಸುಮಾರು ಥರದ್ದು ಕಮೆಂಟ್ಗಳು ಫೇಸ್ಬುಕ್ಕಲ್ಲಿ ಹೋಗಿತ್ತು. ಆವಾಗ ಸಂಧ್ಯಾ ಅವರು ಹೇಳಿದರು ನಾವು ಕಮ್ ಬ್ಯಾಕ್ ಮಾಡ್ತೀವಿ ಅಂತೇಳಿ. ನಾವು ಅಂದ್ಕೊಂಡಿದ್ವಿ ಆವಾಗ. ನಾನು ಇವನ್ ನಾನು ಫೇಸ್ಬುಕ್ಕಲ್ಲಿ ಅವ್ರದ್ದೊಂದು ಲಾಸ್ಟ್ ವೀಡಿಯೋ ಹಾಕಿದಾಗ ಅಕ್ಕ ನೀವು ಇಷ್ಟು ಬೇಗ ನಿಮ್ಮ ಎಪಿಸೋಡನ್ನ ಮುಗಿಸ್ಬಾರ್ದು ಅಂದಾಗ ಪರ್ಸ್ನಲಾಗಿ ನನಗೆ ರಿಪ್ಲೈ ಮಾಡಿದರು. So I am come back ಸ್ವಲ್ಪ ದಿನದಲ್ಲಿ ಅಂತ. ನಾನು ಅಂದ್ಕೊಂಡೆ ಇವ್ರನ್ನ ಹೇಗೆ ಅಥವಾ ಹೇಗೆ ಅವ್ರನ್ನ ಸಾಯಿಸಿದ್ದಾರೆ ಅದ್ರದ್ದೊಂದು ಸ್ವಲ್ಪ ಸೀಕ್ವೆನ್ಸ್ ಇರುತ್ತೆ ಅಂತ. ಬಟ್ ಇಲ್ಲಿ ಫುಲ್ಲು ಡೆಟ್ ಅಪೋಸಿಟ್ ಅಂತಲೇ, ಅಪೋಸಿಟ್ ಅಂದರೆ ಬದುಕಿದ್ದಾರೆ, ಅವ್ರಿಗೇನೂ ಆಗಿಲ್ಲ ಅಂತ. ಹೋಪ್ಫುಲಿ ನನಗಂತೂ ಖುಷಿ ಆಗುತ್ತೆ, ಯಾಕಂದರೆ ಆ ಸ್ಥಿತಿಲಿ ಅವರೇನು ಬಾಯಿ ಬಿಡದೆ ಪರಿಸ್ಥಿತಿಲಿ ಇದ್ದಾಗ ಭಾರ್ಗವಿ ಮತ್ತು ಅವ್ರ ಪೊಲೀಸ್ ಏನಿರ್ತಾರೆ ಅವರು ಈ ಥರ ಡಿಸಿಷನ್ ತೊಗೊಂಡು ಫೇಕು ಡೆತ್ತೆಲ್ಲ ಮಾಡಿಬಿಟ್ಟು ಅಥವಾ ಫೇಕು ಪೋಸ್ಟ್ಮಾರ್ಟಮ್ ಮಾಡಿಬಿಟ್ಟು ಈ ಥರ ಮಾಡ್ಕೊಂಡಿರ್ತಾರೆ. ಯಾಕಂದರೆ ಅಲ್ಲಿ ಜೀವನೂ ಇರ್ತಾನೆ ಸತ್ಯ ಹೇಳಲಿಕ್ಕೆ, ಆದರೆ ಅಲ್ಲಿ ಸತ್ಯ ಹೇಳಿದರೆ ಯಾರಿಗೂ ಏನೂ ಅರ್ಥ ಆಗ್ತಿರಲಿಲ್ಲ, ಅವ್ರು ಬಚಾವಾಗಿ ಬರೋರು. ಸೊ ಇದಿಷ್ಟು ಭಾರ್ಗವಿ ಸೀರಿಯಲ್ನ ಎಪಿಸೋಡ್ನ ರಿವ್ಯೂ.